October ತಿಂಗಳಲ್ಲಿ ಸೆನ್ ಪೊಲೀಸ್ ಸ್ಟೇಷನ್ ಒಂದು ಕೇಸ್ ರಿಜಿಸ್ಟರ್ ಆಗಿದೆ according to the I T Act under section sixty six C ಮತ್ತು ಸಿಕ್ಸ್ಟಿ ಸಿಕ್ಸ್ ಡಿ ಮತ್ತು according to B N S two thousand twenty three under section three one eighteen four ಮತ್ತು ತ್ರೀ ಒನ್ ನೈನ್ಟೀನ್ ಟು. ಇದರಲ್ಲಿ ಕಂಪ್ಲೇಮೆಂಟ್ ಕಂಪ್ಲೇನೆಂಟ್ ಕಮಲಾ ಕನ್ ತಿರುಪತಿ ಆ, ಇದ್ದಾರೆ. ಮತ್ತು ಅವರು ಮೊದಲು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಲ್ಲಿ ರಿಟೈರ್ಡ್ ಆಫೀಸರ್ ಆಗಿದ್ದಾರೆ. ಅವರ ಕಂಪ್ಲೇಂಟ್ ಪ್ರಕಾರ ಆ, ಅವರು ನಮಗೆ ಏನು ಹೇಳಿದರೆ, ಒಂದು ದಿವಸ ಅವರು ಮನೆಯಲ್ಲಿ ಇದ್ದಾಗ ಅವರಿಗೆ ಒಂದು ಅನ್ನೋನ್ ನಮ್ಮ ಕಡೆಯಿಂದ ವಾಟ್ಸಪ್ಪಲ್ಲಿ ಕಾಲ್ ಬಂದಿದೆ, ನಿಮ್ಮ ಮೇಲೆ ಒಂದು ಕೇಸಿಗೆ ಬುಕ್ ಆಗಿದೆ ಮತ್ತು ನಿಮ್ಮ ವಿರುದ್ಧ ಸುಪ್ರೀಂ ಕೋರ್ಟ್ ಕಡೆಯಿಂದ ಒಂದು ಎನ್ಕ್ವೈರಿ ಈಗ ಶುರು ಆಗಿದೆ. ಅವರು ಕೇಳಿದರೆ, ಯಾಕೆ ನನಗೆ ಈ ಥರ ಎನ್ಕ್ವೈರಿ ಶುರು ಆಗಿದೆ ಮತ್ತು ನಾನು ಏನು ತಪ್ಪು ಮಾಡಿದೆ ಅಂತ. ಅಕ್ಯೂಸ್ ಕಡೆಯಿಂದ ಅವರು ಕಂಪ್ಲೇಮೆಂಟ್ ಕಂಪ್ಲೇನಿಂಗ್ಗೆ ಅವರು ಹೆರ ಹೆದರಿಸಿದರೆ ಮತ್ತು ಅವರು ಹೇಳಿದರೆ, ಎಲ್ಲ ನಿಮ್ಮ ಅಕೌಂಟ್ಗೆ ಇಲಿಗಲ್ ದುಡ್ಡು ಟ್ರಾನ್ಸಾಕ್ಷನ್ ಆಗಿದೆ, ನಿಮ್ಮ ಮೊಬೈಲ್ ನಂಬರ್ ಯೂಸ್ ಮಾಡಿ ಒಂದು ಅಕೌಂಟ್ ಕ್ರಿಯೇಟ್ ಆಗಿದೆ ನಿಮ್ಮ ಹೆಸರಲ್ಲಿ ಮತ್ತು ಈ ಅಕೌಂಟಿಂದ ಇದು ಹವಾಲಾ ಟ್ರಾನ್ಸಾಕ್ಷನ್ ನಡೀತಾ ಇದೆ.